ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ ಎಂಬ ಮಾತಿದೆ. ಗಾದೆಯು ಹಿರಿಯರ ಅನುಭವದ ನುಡಿಯಾಗಿದ್ದು ಜನಸಾಮಾನ್ಯರ ಬದುಕಿಗೆ ಮಾರ್ಗದರ್ಶಿಯಾಗಿವೆ. ಒಂದು ಒಳ್ಳೆಯ ಕೆಲಸ ಫಲಪ್ರದವಾಗಬೇಕಾದಲ್ಲಿ ಅದಕ್ಕೆ ತುಂಬಾ ಶ್ರಮಪಡಬೇಕು. ಆದರೆ ಅದೇ ಕೆಲಸವನ್ನು ಹಾಳು ಮಾಡಲು ಒಂದು ನಿಮಿಷ ಸಾಕು. ಮಣ್ಣನ್ನು ಕುಟ್ಟಿ ಹದ ಮಾಡಿ ಅದಕ್ಕೊಂದು ಮಡಕೆಯ ರೂಪ ಕೊಡಲು ಕುಂಬಾರ ತುಂಬಾ ಸಮಯ ಶ್ರಮಿಸುತ್ತಾನೆ. ಆದರೆ ಅದನ್ನು ಒಡೆದು ಹಾಳು ಮಾಡಲು ದೊಣ್ಣೆಗೆ ಕೆಲವೇ ಕ್ಷಣಗಳು ಸಾಕು. ಕಟ್ಟುವುದು ಕಠಿಣ, ಕೆಡಿಸುವುದು ಬಲು ಸುಲಭ. ಅದು ಮನೆ ಆಗಿರಬಹುದು, ಸಂಸ್ಕೃತಿ, ವ್ಯಕ್ತಿತ್ವ, ಒಳ್ಳೆಯ ಹೆಸರು, ಹೀಗೆ ಯಾವುದೇ ಆಗಿರಬಹುದು. ಅದನ್ನು ಕಟ್ಟುವುದು, ಬೆಳೆಸುವುದು ಬಲು ಕಠಿಣ. ಆದರೆ ಅದನ್ನು ಕೆಡಹುವುದು ಕಷ್ಟವಲ್ಲ. ನಮ್ಮ ಮೇಲೆ ಬೇರೆಯವರಿಗೆ ನಂಬಿಕೆ, ವಿಶ್ವಾಸ ಮೂಡಲು ನಾವು ಬಹಳಷ್ಟು ಸಮಯ, ಪ್ರಯತ್ನ ಪಡಬೇಕಾಗುತ್ತದೆ. ಆದರೆ ಒಂದು ಕ್ಷಣಕ್ಕೆ ಅವಿಶ್ವಾಸ ಎಳೆ ಕಾಣಿಸಿಕೊಂಡಾಗ ಅಷ್ಟು ವರ್ಷಗಳಿಂದ ಕಾಯ್ದಿಟ್ಟ ವಿಶ್ವಾಸ ನೀರು ಪಾಲಾಗುತ್ತದೆ. ವರ್ಷಗಟ್ಟಲೆ ಕಷ್ಟಪಟ್ಟು ಬೆಳೆಸಿದ ಫಲಭರಿತ ಗಿಡಗಳು, ಆಹ್ಲಾದ ನೀಡುವ ಪ್ರಕೃತಿಯನ್ನು ಹಾಳುಗೆಡವಲು ಒಂದು ನಿಮಿಷದ ಕಾಳ್ಗಿಚ್ಚು, ಜಲಪ್ರಳಯ ಇಲ್ಲವೇ ಮನುಷ್ಯನ ಕೊಡಲಿಯೇಟು ಸಾಕು. ನಿರ್ಮಾಣ, ಆರಂಭ, ಬಾಳಿಕೆ ಎಷ್ಟು ಕಷ್ಟವೋ ವಿನಾಶ ಅಷ್ಟೇ ಸುಲಭ ಎಂಬ ಅನಿಸಿಕೆ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಎಂಬ ಗಾದೆ ಮಾತಿನಲ್ಲಿ ಧ್ವನಿಸುತ್ತದೆ.
Welcome our channel, please subscribe and support.